ಅನುದಿನ ಆತ್ಮಿಕ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಆತ್ಮೀಯರೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ದಿನ ಮತ್ತೊಂದು ಅಂಶದೊಂದಿಗೆ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಬಂದಿದ್ದೇನೆ. ಮತ್ತು ಎಲ್ಲರೂ ಕೂಡ ವೀಕ್ಷಿಸಿರಿ, ಎಲ್ಲರೂ ತಿಳಿದುಕೊಳ್ಳಿ, ಅರ್ಥ ಮಾಡಿಕೊಳ್ಳಿ, ಅನೇಕರಿಗೂ ಶೇರ್ ಮಾಡಿ. ನಮಗೋಸ್ಕರ ನಮ್ಮ ಕಾರ್ಯಕ್ರಮದ ನಿಮಿತ್ತವಾಗಿ ಎಲ್ಲರೂ ಕೂಡ ಪ್ರಾರ್ಥಿಸಿರಿ. ಪ್ರತಿದಿನಾಲೂ ದೇವರ ಸಹವಾಸದಲ್ಲಿ, ದೇವರ ಧ್ಯಾನದಲ್ಲಿ ಜೀವಿತವನ್ನು ಪ್ರಯಾಣ ಮಾಡಿ ಪ್ರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಗಾಳಿ ಬಡಿದುಕೊಂಡು ಹೋಗುವ ಒಟ್ಟಿನಂತಿದ್ದೀವಾ ಅಥವಾ ಕಾಳಿನಂತಿದ್ದೀವಾ ಎಂಬ ಅಂಶವನ್ನು ನಿಮ್ಮೊಟ್ಟಿಗೆ ಮಾತಾಡ್ತೇನೆ. ಒಟ್ಟು ಕಾಳು ಗೊತ್ತಲ್ವ? ಒಟ್ಟು ಗೊತ್ತು, ಕಾಳು ಗೊತ್ತು. ಒಟ್ಟೇನು? ಒಟ್ಟು ಅಂದರೆ ಕಾಳೆಲ್ಲ ತೆಗೆದ ಮೇಲೆ ಉಳಿಯುವಂಥದ್ದು ಒಟ್ಟು ಮಾತ್ರ. ಏನ್ರಿ ಈ ಒಟ್ಟು ಏನು ಮಾಡ್ತಾರೆ? ಒಟ್ಟು ಏನು ಮಾಡ್ತಾರೆ? ಗೂಡಿಸ್ತಾರೆ, ಎಲ್ಲ ಒಂದೊಂದು ಕಡೆ ಗೂಡಿಸ್ಕೊಳ್ತಾರೆ. ಮತ್ತು ಯಾವುದಕ್ಕೆ ಉಪಯೋಗ ಮಾಡ್ಕೊಳ್ತಾರಪ್ಪ ಅಂತ ನೋಡುವಾಗ ತಿನ್ನೋದಕ್ಕೆ ಮಾತ್ರ ಅದು ಉಪಯೋಗವಾಗಲ್ಲ. ನಾವು ತಿನ್ನೋದಕ್ಕೆ ಅದು ಉಪಯೋಗವಾಗಲ್ಲ, ಇನ್ನೊಂದು ರೀತಿಯಲ್ಲಿ ಉಪಯೋಗವಾಗ್ಬೋದು. ಆದರೆ ಗಮನಿಸಬೇಕು ಪ್ರಿಯರಾದ ದೇವರ ಮಕ್ಕಳಿರ, ಇಲ್ಲಿ ಕಾಳನ್ನು ಕಣಜದಲ್ಲಿ ಕೂಡಿಟ್ಕೊಳ್ಳುವಂಥದ್ದು, ಒಟ್ಟನ್ನು ಬೆಂಕಿಯಲ್ಲಿ ಸುಟ್ಟಾಕುವಂಥದ್ದು. ನಾವು ಒಟ್ಟಿನಂತಿದ್ದೀವ ಅಥವಾ ಕಾಳಿನಂತಿದ್ದೀವ ಅಂತೇಳಿ ವಾಕ್ಯದ ಪ್ರಕಾರ ನಾವು ಧ್ಯಾನಿಸುವಾಗ ಕೀರ್ತನೆ ಗ್ರಂಥ ಒಂದನೇ ಅಧ್ಯಾಯ ನಾಲ್ಕನೇ ವಚನವನ್ನು ನಾವು ನೋಡೋಣ ಪ್ರಿಯರೇ. ದುಷ್ಟರು ಆಗಲ್ಲ, ಗಾಳಿ ಬಡಿದುಕೊಂಡು ಹೋಗುವ ಒಟ್ಟಿನಂತಿದ್ದಾರೆ. ದುಷ್ಟರು ಆಗಲ್ಲ ಅಂದರೆ, ದುಷ್ಟರು ಹಾಗಲ್ಲ ಅಂದರೆ ದೇವರ ಧರ್ಮಶಾಸ್ತ್ರವನ್ನು ಅನುದಿನ ಧ್ಯಾನಿಸುವವನು ಎಷ್ಟೋ ಧನ್ಯನು ಅಂತ. ಆ ಮನುಷ್ಯನು ನೀರಿನ ಕಾಲುವೆಯ ಬಳಿಯಲ್ಲಿ ಬೆಳೆದಿರುವ ಮರಗಳ ಹಾಗೆ ಇರ್ತಾನೆ, ಒಳ್ಳೆ ಫಲವನ್ನು ಕೊಡ್ತಾನೆ. ಒಳ್ಳೆ ಫಲವನ್ನು ಅಂದರೆ ದೇವರಿಗೆ ಒಳಪಟ್ಟು ದೇವರಿಗೆ ವಿಧೇಯನಾದಂಥ ಮನುಷ್ಯನು, ಭಕ್ತನು ಒಳ್ಳೆ ಫಲವನ್ನು ಕೊಡ್ತಾನೆ. ದೇವರು ಮೆಚ್ಚುತ್ತಾನೆ, ಈ ಸಮಾಜದಲ್ಲಿ ಮನುಷ್ಯರು ಕೂಡ ಮೆಚ್ಚುವಂಥ ರೀತಿಯಲ್ಲಿ ಆ ಮನುಷ್ಯನು ಬದುಕ್ತಾನೆ. ಆದರೆ ದುಷ್ಟರು ಹಾಗಲ್ಲ. ಯಾವ ರೀತಿಯಲ್ಲ, ಭಕ್ತರ ಹಾಗೆ ಅಲ್ಲ. ಮತ್ತು ಹೇಗಿರ್ತಾರೆ ಇವರು? ಗಾಳಿ ಬಡ್ಕೊಂಡು ಹೋಗುವ ಒಟ್ಟಿನಂತಿದ್ದಾರೆ. ಗಾಳಿ ಬಡ್ಕೊಂಡು ಹೋಗುವ ಒಟ್ಟಿನಂತಿದ್ದಾರೆ. ಅಂದರೆ ಕಾಳುಗಳು ಬೇರೆ, ಒಟ್ಟು ಬೇರೆ. ಗಾಳಿ ಬಂದರೆ ಒಟ್ಟು ಏನಾಗುತ್ತೆ? ಬಡ್ಕೊಂಡು ಹೋಗುತ್ತೆ. ಪ್ರಿಯರಾದ ದೇವರ ಮಕ್ಕಳಿರ, ದುಷ್ಟರಿಗೂ ಭಕ್ತರಿಗೂ, ದುಷ್ಟರಿಗೂ ಶಿಷ್ಟರಿಗೂ ಎರಡು ಗುಂಪು. ಭಕ್ತರ ಗುಂಪು ಇದೆ, ದುಷ್ಟರ ಗುಂಪು ಇದೆ. ಭಕ್ತರು ಏನೇ ಸಮಸ್ಯೆ ಬರಲಿ, ಏನೇ ಸಮಸ್ಯೆ, ಶೋಧನೆಗಳು ಬರುತ್ತಾ, ಹಿಂಸೆಗಳು ಬರುತ್ತಾ, ಏನಿದ್ದರೂ ಕೂಡ ದೃಢವಾಗಿ ನಿಲ್ತಾರೆ, ದೇವರ ಧ್ಯಾನದಲ್ಲಿರ್ತಾರೆ, ಭಕ್ತಿಯಲ್ಲಿ ದೃಢವಾಗಿ, ಧ್ಯಾನದಲ್ಲಿ ಸಂತೋಷದಿಂದ.
ಭಕ್ತರು. ಆದರೆ ಪ್ರಿಯರಾದ ದೇವರ ಮಕ್ಕಳಿರ, ಭಕ್ತಹೀನರೇನಾಗ್ತಾರೆ? ಕೆಲವು ಸಮಯಗಳಲ್ಲಿ ಏನ್ರಿ ಈ ಲೋಕದಲ್ಲಿ ನೋಡುವಾಗ ದೇವರು ಹೇಳ್ತಾರೆ, ದುಷ್ಟ ಕಾರ್ಯಕ್ರಮದಲ್ಲಿದ್ದಂಥ ದುಷ್ಟರನ್ನು ಕುರಿತು ಹೇಳುವಂಥ ಮಾತೇನಪ್ಪ ಅಂತ ನೋಡುವಾಗ, ದೇವರ ಬಳಿಯಲ್ಲಿ ನಿಲ್ಲಲ್ಲ ಅವರು, ಒಟ್ಟಿನಂತೆ ಇರ್ತಾರೆ ಪ್ರಿಯರೇ. ಗಾಳಿ ಬಂದಾಗ ಒಡ್ಕೊಂಡು ಹೋಗ್ತಾರೆ. ಅಂದರೆ ಕಷ್ಟಗಳು, ಬಾಧೆಗಳು, ಹಿಂಸೆಗಳು, ತೊಂದರೆಗಳು ಬಂದಾಗ ಅವ್ರು ನಿಲ್ಲಲ್ಲ, ಅವರು ನಿಲ್ಲೋದಿಲ್ಲ. ಏನ್ರಿ, ಸಭೆ ಬಿಟ್ಟು ಹೊರಟು ಹೋಗ್ತಾ ಇರ್ತಾರೆ, ಸಭೆ ಬಿಟ್ಟು ಹೊರಟು ಹೋಗ್ತಾ ಇರ್ತಾರೆ, ದೇವರನ್ನು ಬಿಟ್ಟು ಹೊರಟು ಹೋಗ್ತಾ ಇರ್ತಾರೆ, ಈ ಕಡೆ ಆ ಕಡೆ ತಿರುಗಾಡ್ತಾ ಇರ್ತಾರೆ. ಕೊನೆಯದಾಗಿ ನಾಶನವನ್ನು ತಂದುಕೊಳ್ತಾರೆ, ನಾಶನವನ್ನು ತಂದುಕೊಳ್ಳುವಂಥದ್ದು. ಆದ್ದರಿಂದ ಪ್ರಿಯರಾದ ದೇವರ ಮಕ್ಕಳಿರ, ಆಲೋಚನೆ ಮಾಡಿ, ಭಕ್ತಿಯಲ್ಲಿ ಇದ್ದವರನ್ನು ಕುರಿತು, ಧ್ಯಾನದಲ್ಲಿ ಇದ್ದವರನ್ನು ಕುರಿತು, ದೇವರ ಸಹವಾಸದಲ್ಲಿದ್ದವರನ್ನು ಕುರಿತು ಹೇಳಿರುವಂಥ ಮಾತು ಏನಂತ ನೋಡುವಾಗ, ನೀರಿನ ಕಾಲುವೆಯ ಬಳಿಯಲ್ಲಿ ಬೆಳೆದ ಮರಗಳ ಹಾಗೆ ಭಕ್ತರು, ದುಷ್ಟರು ಹಾಗಲ್ಲ. ಹೇಗಿರ್ತಾರೆ? ಒಟ್ಟಿನಂತಿದ್ದಾರೆ. ಗಾಳಿ ಬಂದಾಗ, ಗಾಳಿ ಅಂದರೆ ಯಾವುದೊಂದು ಶೋಧನೆ, ಗಾಳಿ ಎಂಬ ಶೋಧನೆ, ಇಲ್ಲ ಕಷ್ಟ, ಇಲ್ಲ ಯಾವುದೊಂದು ಕಿರಿಕಿರಿ ಬಂದಾಗ ಇವರು ಸಹಿಸ್ಕೊಳ್ಳಲ್ಲ, ದೇವ್ರನ್ನ ಬಿಟ್ಟು ಹೋಗ್ತಾ ಇರ್ತಾರೆ. ಇಂಥವ್ರಿಗೆ ಆಗುವಂಥ ಗತಿ ಏನಪ್ಪ ಅಂತ ನೋಡುವಾಗ, ಮತ್ತಾಯನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ನೋಡಿ ಪ್ರಿಯರೇ. ಆತನು ಮೊರವನ್ನು ಕೈಯಲ್ಲಿ ಹಿಡಿದಿದ್ದಾನೆ, ತನ್ನ ಕಣದಲ್ಲಿಯೂ ರಾಶಿಯನ್ನು ತೂರಿ ಹಸನು ಮಾಡಿ ತನ್ನ ಗೋಧಿಯನ್ನು ಕಣಜದಲ್ಲಿ ತುಂಬಿಕೊಂಡು ಒಟ್ಟನ್ನು ಅದರ ಬೆಂಕಿಯಲ್ಲಿ ಸುಟ್ಟು ಬಿಡುವನು ಎಂದು ಹೇಳಿದನು. ಗೋಧಿಯನ್ನು ಅಂದರೆ ಗೋಧಿ ಎಂಬ ಕಾಳನ್ನು ಕಣಜದಲ್ಲಿ ತುಂಬಿಟ್ಟುಕೊಂಡು ಒಟ್ಟನ್ನು ಆರದ ಬೆಂಕಿಯಲ್ಲಿ ಸುಟ್ಟು ಬಿಡುವನು. ಆರದ ಬೆಂಕಿ ಅಂದರೆ ಬೆಂಕಿದೆ, ಆರಲ್ಲ. ಆ ಬೆಂಕಿಯಲ್ಲಿ ಹಾಕಿದಾಗ ಇದು ಸುಡಲ್ಲ. ಆದರೆ ಆ ನೋವು ಇಲ್ಲೇನಪ್ಪ ಅಂದರೆ ಒಟ್ಟಂದರೆ ಒಟ್ಟು ಅಲ್ಲ, ದುಷ್ಟರಿಗೆ ಹೋಲಿಸ್ತಾರೆ. ದುಷ್ಟರಂದರೆ ಮೊಟ್ಟ ಮೊದಲು ದೇವರನ್ನು ನಂಬದವರು, ಒಂದು ವೇಳೆ ನಂಬಿದರೂ ಕೂಡ ಮೂಢನಂಬಿಕೆಯಲ್ಲಿ ಇದ್ದವರು, ಆಮೇಲೆ ಕಳ್ಳತನ, ವ್ಯಭಿಚಾರ, ಮೋಸ, ಅನೇಕ ಸುಳ್ಳುಗಳು, ಅನೇಕ ಪಾಪಗಳು, ಕುಡುಕತನ, ದುಂದೌತನ, ಅನ್ಯಾಯ, ಶರೀರಾಶೆಗಳು, ವ್ಯಭಿಚಾರಗಳು, ಇಲ್ಲಾಂದರೆ ವಿಗ್ರಹಾರಾಧನೆ, ಈ ರೀತಿ ಮಾಡುವಾಗ ಏನ್ರಿ ದೇವರಿಂದ ದೂರವಾದವರು ಇದ್ದವರನ್ನು ಕುರಿತು ದೇವರು ಹೇಳುವಂಥ ಮಾತೇನೆಂದರೆ ದುಷ್ಟರು. ಯಾವುದಕ್ಕೆ ಹೋಲಿಸ್ತಾನಂತ ನೋಡುವಾಗ ಒಟ್ಟಿಗೆ ಹೋಲಿಸ್ತಾನೆ. ಈ ಒಟ್ಟಿಗೆ ಹೋಲಿಸಿದಾಗ ಏನ್ರಿ, ಬೀಜಗಳು ಅಂದರೆ ಗೋಧಿ ಕಾಳು, ಅಕ್ಕಿ ಕಾಳು, ಇಲ್ಲ ಜೋಳದ ಕಾಳು, ಯಾವುದೇ ಕಾಳಾಗಿರ್ಬೋದು, ಆ ಕಾಳು ಯಾವುದಕ್ಕೆ ಹೋಲಿಸ್ತಾರಪ್ಪ ಅಂತ ನೋಡುವಾಗ ಭಕ್ತರಿಗೆ ಹೋಲಿಸ್ತಾನೆ. ಒಟ್ಟು ಯಾವುದಪ್ಪ ಅಂತ ನೋಡುವಾಗ ಮೂಢಭಕ್ತರು, ಇಲ್ಲಾಂದರೆ ಮೂಢರಿಗೆ ಹೋಲಿಸ್ತಾನೆ, ಇಲ್ಲಾಂದರೆ ದುಷ್ಟರಿಗೆ ಹೋಲಿಸ್ತಾನೆ. ನಾವು ಇವಾಗ ಏನಾಗಿದ್ದೀವಿ? ಒಳ್ಳೆ ಭಕ್ತರಾಗಿದ್ದೀವ, ಒಳ್ಳೆ ಕಾಳುಗಳಾಗಿದ್ದೀವ, ಒಟ್ಟಿನಂತಿದ್ದೀವ? ಕಾಳಾದರೆ ಉಪಯೋಗವಾಗುತ್ತೆ, ಒಟ್ಟಾದರೆ ಯಾವುದಕ್ಕೂ ಉಪಯೋಗವಿಲ್ಲ. ಯಾವುದಕ್ಕೆ ನಾವು ಹೋಲಿಕೆ ಆಗಿದ್ದೀವಿ? ಒಂದು ಸಾರಿ ನೀವು ಗಮನಿಸಿರಿ ಪ್ರಿಯರೇ, ಆಲೋಚನೆ ಮಾಡಿ ನಾವು ಹೇಗಿದ್ದೀವಿ, ನಮ್ಮ ಬದುಕು ಹೇಗಿದೆ, ಪ್ರಾರ್ಥನೆಯಲ್ಲಿದ್ದೀವ, ಧ್ಯಾನದಲ್ಲಿದ್ದೀವ, ದೇವರ ಸಹವಾಸದಲ್ಲಿದ್ದೀವ, ಅನ್ಯೋನ್ಯತೆ ಸಹವಾಸದಲ್ಲಿದ್ದೀವ, ಅಥವಾ ದೇವರ ಸಹವಾಸದಲ್ಲಿದ್ದೀವ ಅಂತ ಹೇಳಿ ದುಷ್ಟರ ಹಾಗೆ ನಡ್ಕೊಳ್ತಾ ಇದ್ದೀವ? ಯಾರ ಮೇಲೆ ದ್ವೇಷ ಇಟ್ಕೊಂಡಿದ್ದೀವ, ಹಗೆ ಇಟ್ಕೊಂಡಿದ್ದೀವ, ಮೋಸ ಮಾಡ್ತಾ ಇದ್ದೀವ, ಕೋಪದಲ್ಲಿದ್ದೀವ? ಬೇಡ. ದೇವರ ವಾಕ್ಯದ ಪ್ರಕಾರ ತಲೆಬಾಗಿಸೋಣ, ವಿಧೇಯರಾಗೋಣ, ಭಯ ಭಕ್ತಿಯಿಂದ ಜೀವಿಸೋಣ. ಹಾಗೆ ಜೀವಿಸಿದಾಗ ದೇವರು ಇಷ್ಟಪಡ್ತಾರೆ, ದೇವರು ಸಂತೋಷ ಪಡ್ತಾರೆ, ಅಂಥವರನ್ನು ಸೇರಿಸ್ಕೊಳ್ತಾರೆ. ಏನ್ರಿ, ಒಂದು ವೇಳೆ ಸತ್ತೋದರೆ ನಿತ್ಯ ಜೀವ ಕೊಡ್ತಾರೆ ಪ್ರೇರೆ. ಭಕ್ತರಿಗೆ ನಿತ್ಯ ಜೀವ, ಭಕ್ತಹೀನರಿಗೆ ಬೆಂಕಿಯ ಕೊಂಡ. ಪ್ರಕಟಣೆ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ಎಂಟನೇ ವಚನವನ್ನು ನೋಡಿ ಪ್ರೇಯರು. ಆದರೆ ಹೇಡಿಗಳು, ನಂಬಿಕೆ ಇಲ್ಲದವರು, ಅಸಹ್ಯವಾದವರಲ್ಲಿ ಸೇರಿದವರು, ಕೊಲೆಗಾರರು, ಜಾರರು, ಮಾಟಗಾರರು, ವಿಗ್ರಹಾರಾಧಿಕರು, ಎಲ್ಲ ಸುಳ್ಳುಗಾರರು, ಇವರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳು ಉರಿಯುವ ಕೆರೆಯೇ, ಅದು ಎರಡನೆಯ ಮರಣವು ಎಂದು ಹೇಳಿದನು. ಅದು ಎರಡನೇ ಮರಣ, ಬೆಂಕಿಯ ಕೊಂಡ. ಪ್ರಿಯರಾದ ದೇವರ ಮಕ್ಕಳಿರ, ನಾವು ಯಾವ ರೀತಿ ನಡ್ಕೊಳ್ತೀವೋ, ಯಾವ ರೀತಿ ಜೀವಿಸ್ತೀವೋ, ಯಾವ ರೀತಿ ನಾವು ಈ ಲೋಕದಲ್ಲಿ ಬದುಕಿದ್ದೀವೋ ಅದರ ಮೇಲೆ ತೀರ್ಪಾಗುತ್ತೆ. ನಮ್ಮ ಕ್ರಿಯೆಗಳ ಪ್ರಕಾರ ನಮಗೆ ತೀರ್ಪಾಗುತ್ತೆ. ವಾಕ್ಯದ ಪ್ರಕಾರ ದೇವರಿಗೆ ವಿಧೇಯರಾಗಿ ಭಯ ಭಕ್ತಿಯಿಂದ ನಾವು ನಡ್ಕೊಂಡಿದ್ದೀವ, ದೇವರ ಸ್ತೋತ್ರವಾಗಲಿ. ವಾಕ್ಯವನ್ನು ಬಿಟ್ಟು ಮೂಢನಂಬಿಕೆಯಲ್ಲಿದ್ದು ಜೀವಿಸಿದ್ದೀವ, ಸರಿಪಡಿಸ್ಕೊಳ್ಳೋಣ, ಬದಲಾಗೋಣ. ನಮ್ಮ ಮನಸ್ಸುಗಳನ್ನು ಬದಲಾವಣೆ ಮಾಡಿಕೊಂಡು ದೇವರ ಸನ್ನಿಧಾನದಲ್ಲಿ, ಧ್ಯಾನದಲ್ಲಿ, ಪ್ರಾರ್ಥನೆಯಲ್ಲಿ ನಿರಂತರ ಜೀವಿಸೋಣ ಪ್ರಿಯರೇ. ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆ ಬಾಗಿಸಿರಿ, ಪ್ರಾರ್ಥನೆ ಮಾಡಿ ನಾನು ಮುಗಿಸ್ತೇನೆ ಪ್ರಿಯರೇ. ಸರ್ವವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಪ್ರಿಯ ಪರಲೋಕದಲ್ಲಿದ್ದಂಥ ನಮ್ಮ ತಂದೆಯಾದ ದೇವರೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಯಾವಾಗಲೂ ನಿಮ್ಮ ಧ್ಯಾನದಲ್ಲಿ, ಭಕ್ತಿಯಲ್ಲಿ, ಆರಾಧನೆಯಲ್ಲಿ, ನಿಮ್ಮ ಸೇವೆಯಲ್ಲಿ ನಿರಂತರ ಜೀವಿಸುವಂತೆ ನಮಗೆ ಸಹಾಯ ಮಾಡಿ. ಅನುದಿನ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಎಲ್ಲ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ, ಅವರ ಕುಟುಂಬಕ್ಕೆ ನೆಮ್ಮದಿ, ಶಾಂತಿ, ಸಮಾಧಾನವನ್ನು ದಯಪಾಲಿಸಿ ಭಕ್ತಿಯಿಂದ ಜೀವಿಸೋದಕ್ಕೆ ಸಹಾಯ ಮಾಡಿ. ಈ ಲೋಕದಲ್ಲಿ ಪ್ರಾಣದಿಂದ ಇರುವ ತನಕ ಯಾವಾಗಲೂ ನಿಮ್ಮ ಧ್ಯಾನದಲ್ಲಿ ಭಕ್ತಿಯಿಂದ ಜೀವಿಸುವಂತೆ ಸಹಾಯ ಮಾಡಿ. ಯೇಸು ಪವಿತ್ರ ನಾಮದಲ್ಲಿ ಬೇಡಿ ಹೊಂದಿದೆಯಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ಧನ್ಯವಾದಗಳು.